ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ಸತತ ಸೋಲುಗಳಿಂದ ಕಂಗೆಟ್ಟಿರುವಂತಹ Congress ಪಕ್ಷಕ್ಕೆ ಈಗ ಮೇಲಿಂದ ಮೇಲೆ ಹೊಡೆತ ಬೀಳ್ತಾನೆ ಇದೆ. ಮುಂಬೈನಲ್ಲಿ Congress ನ ಪ್ರಮುಖ ನಾಯಕರಾಗಿದ್ದ Milindn Deora ಅವರು ಪಕ್ಷಕ್ಕೆ ಗುಡ್ ಬೈ ಹೇಳಾಯ್ತು. ಏಕನಾಥ್ ಶಿಂದೆ ನೇತೃತ್ವದ ಶಿವಸೇನೆ ಪಕ್ಷವನ್ನ ಅವರು ಸೇರ್ಪಡೆ ಆಗ್ತಿದ್ದಾರೆ. ಸೊ Milindn Deora ಅವರ ಎಕ್ಸಿಟ್ನೊಂದಿಗೆ Congress ನಾಯಕ Rahul Gandhi ಅವರ ಆಪ್ತ ಬಳಗದ ಬಹುತೇಕರು ಪಕ್ಷ ಬಿಟ್ಟ ಹಾಗಾಯ್ತು. ಮಹಾರಾಷ್ಟ್ರದ Congress ಪಕ್ಷದ ಹಿರಿಯ ನಾಯಕ Milindn Deora ಪಕ್ಷಕ್ಕೆ ಅಧಿಕೃತವಾಗಿ ರಾಜೀನಾಮೆಯನ್ನ ಕೊಟ್ರು. ಇದ್ರ ಬಗ್ಗೆ ಟ್ವಿಟರ್ನಲ್ಲೂ ಕೂಡ ಪೋಸ್ಟ್ ಮಾಡಿರೋ Milindn Deora, ನನ್ನ ರಾಜಕೀಯ ಪ್ರಯಾಣದ ಪ್ರಮುಖ ಅಧ್ಯಾಯ ಮುಗಿದಿದೆ, Congress ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಟ್ಟಿದ್ದೀನಿ, Congress ಪಕ್ಷದೊಂದಿಗೆ ನನ್ನ ಕುಟುಂಬದ ಐವತ್ತೈದು ವರ್ಷಗಳ ಸಂಬಂಧ ಕೊನೆಗೊಂಡಿದೆ. ಎಲ್ಲ ನಾಯಕರು, ಸಹೋದ್ಯೋಗಿಗಳು ಮತ್ತು ಕಾರ್ಯಕರ್ತರಿಗೆ ಅನೇಕ ವರ್ಷಗಳಿಂದ ನನ್ನ ಜೊತೆ ನಿಂತು ಅಚಲವಾಗಿ ನೀಡಿದ ಬೆಂಬಲಕ್ಕಾಗಿ ಕೃತಜ್ಞನಾಗಿದ್ದೀನಿ ಅಂತ ಹೇಳ್ಕೊಟ್ರು. ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಹೇಗಾದ್ರೂ ಮಾಡಿ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿರೋ Congress ಮಣಿಪುರದಿಂದ ಮಹಾರಾಷ್ಟ್ರದ ತನಕ Bharath Jodo ನ್ಯಾಯ ಯಾತ್ರೆಯನ್ನ ಶುರು ಮಾಡಿದೆ. ಆದ್ರೆ ತಮ್ಮದೇ ಪಕ್ಷದ ನಾಯಕರನ್ನ ಹಿಡಿದಿಟ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂತ BJP ಟೀಕೆ ಕೂಡ ಮಾಡ್ತಾ ಇದೆ. ಸೊ Congress ಗೆ ಯಾವ ರೀತಿ ಹಿನ್ನಡೆ ಆಗ್ತಾ ಇದೆ ಅನ್ನೋದಕ್ಕೆ Congress ಪಕ್ಷವನ್ನ ತೊರೆದ ಪ್ರಮುಖ ನಾಯಕರು ಯಾರ್ಯಾರು ಅನ್ನೋದ್ರ ಬಗ್ಗೆ ನಾನಿವತ್ತು ಹೇಳ್ತಾ ಇದ್ದೀನಿ. ಉತ್ತರ ಪ್ರದೇಶದ Kapil Sibal. ಹೌದು, ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡಿದ Kapil Sibal ಅವರು ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ಹದಿನಾರನೇ ತಾರೀಕು Congress ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ರು. ಆದ್ರೆ ರಾಜೀನಾಮೆ ನೀಡಿದ ಒಂದು ವಾರ ಆದ್ಮೇಲೆ ಅವರು ಇದ್ರ ಬಗ್ಗೆ ಘೋಷಣೆ ಮಾಡಿದ್ರು. ರಾಜ್ಯಸಭೆಯಿಂದ ನಿವೃತ್ತರಾಗಿದ್ದ ಅವರನ್ನ ಪಕ್ಷ ಮತ್ತೊಂದು ಅವಧಿಗೆ ಆಯ್ಕೆ ಮಾಡೋದಕ್ಕೆ ಮುಂದಾಗ್ಲಿಲ್ಲ. ಹಾಗಾಗಿ ರಾಜೀನಾಮೆಯನ್ನ ಕೊಟ್ರು. ಹಾಗೆ ಸಮಾಜವಾದಿ ಪಕ್ಷದ ಬೆಂಬಲದ ಜೊತೆಗೆ ರಾಜ್ಯಸಭೆಗೆ ಸ್ವತಂತ್ರ ಅಭ್ಯರ್ಥಿಯಾಗಿ ಆಯ್ಕೆಯಾದ್ರು. ಆದ್ರೆ ಯಾವುದೇ ಪಕ್ಷಕ್ಕೆ ಸೇರೋದಿಲ್ಲ ಅಂತ ಅವರು ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಕಾಶ್ಮೀರದ ಗುಲಾಂ ನಬಿ ಆಜಾದ್. Congress ನ ಹಿರಿಯ ನಾಯಕರಾಗಿದ್ದ ಗುಲಾಂ ನಬಿ ಆಜಾದ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಕ್ಷವನ್ನ ಬಿಟ್ರು. ಆಜಾದ್ ಅವರು ಕೂಡ ರಾಜ್ಯಸಭೆಯಿಂದ ನಿವೃತ್ತರಾದ್ರು. ಹಾಗೆ ಅವರನ್ನ Congress ಪಕ್ಷ ಮತ್ತೊಂದು ಅವಧಿಗೆ ನೇಮಕ ಮಾಡೋದಕ್ಕೆ ಮುಂದಾಗ್ಲಿಲ್ಲ. ಜೊತೆಗೆ Congress ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೂ ಅವರನ್ನ ಪರಿಗಣಿಸ್ಲಿಲ್ಲ. ಇದರಿಂದ ಬೇಸರಗೊಂಡ ಅವರು ಪಕ್ಷವನ್ನ ಬಿಟ್ಟು ಕಾಶ್ಮೀರದಲ್ಲಿ ತಮ್ಮದೇ ಆದ ಸ್ವಂತ ಪಕ್ಷವನ್ನ ಸ್ಥಾಪಿಸಿದ್ರು. Congress ಪಕ್ಷದ ನಾಯಕತ್ವದ ವಿರುದ್ಧ ಭಿನ್ನಾಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದ ಅವರು ಜಿ ಟ್ವೆಂಟಿ ತ್ರೀ ಗ್ರೂಪಿನ ನಾಯಕರಾಗಿದ್ರು. Rahul Gandhi ಅವರನ್ನ ಅಪ್ರಬುದ್ಧ ನಾಯಕ ಅಂತ ಕೂಡ ಅವರು ಹೇಳಿಕೆಗಳನ್ನ ಕೊಟ್ಟಿದ್ರು. ಇನ್ನು ಗುಜರಾತ್ನ ಹಾರ್ದಿಕ್ ಪಟೇಲ್. ಎಸ್, ಎರಡ್ ಸಾವಿರದ ಇಪ್ಪತ್ತೆರಡರ ಮೇ ತಿಂಗಳಲ್ಲಿ ಹಾರ್ದಿಕ್ ಪಟೇಲ್ ಅವರು Congress ಪಕ್ಷವನ್ನ ಬಿಟ್ರು. ಗುಜರಾತ್ ಪಾಟೀದಾರ್ ನಾಯಕನನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Rahul Gandhi ಅವರು ಪಕ್ಷಕ್ಕೆ ಕರೆತಂದಿದ್ರು. ಗುಜರಾತ್ Congress ಬಗ್ಗೆ ಹೆಚ್ಚು ಅಸಮಾಧಾನ ಇಟ್ಕೊಂಡಿದ್ದ ಹಾರ್ದಿಕ್ ಪಟೇಲ್ ಅವರು ಇದ್ರ ಬಗ್ಗೆ Rahul Gandhi ಅವರಿಗೆ ಬರೆದ ರಾಜೀನಾಮೆ ಪತ್ರದಲ್ಲೂ ಕೂಡ ತಿಳಿಸಿದ್ರು. ನಾಯಕರು ತಮಗೆ ನೀಡೋ ಚಿಕನ್ ಸ್ಯಾಂಡ್ವಿಚ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ತಾರೆ ಅಂತ ದೂರಿದ್ರು. ಅಂದ್ರೆ ಅವರಿಗೆ ಪಕ್ಷವನ್ನ ಕಟ್ಟೋ ಮನಸ್ಸಿಲ್ಲ ಅನ್ನೋದನ್ನ ಹೇಳಿದ್ರು.
ಇನ್ನು ಉತ್ತರ ಪ್ರದೇಶದ ಅಶ್ವಿನಿ ಕುಮಾರ್, Congress ಪಕ್ಷದ ಹಿರಿಯ ನಾಯಕ ಹಾಗೆ ಪಕ್ಷವನ್ನ ತೊರೆದ ಸಚಿವ ಸಂಪುಟದ ಮೊದಲ ವ್ಯಕ್ತಿ. ಪಂಜಾಬ್ ಎಲೆಕ್ಷನ್ ನಡೆಯೋ ಎರಡು ದಿನಗಳ ಮುಂಚೆ ಅಶ್ವಿನಿ ಕುಮಾರ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿಯಲ್ಲಿ Congress ಪಕ್ಷಕ್ಕೆ ರಾಜೀನಾಮೆಯನ್ನ ಕೊಟ್ರು. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ Congress ಸೋತ ಮೇಲೆ ಪಕ್ಷವನ್ನ ತೊರೆದ ಮೊದಲ ನಾಯಕ ಅನ್ನಿಸ್ಕೊಂಡ್ರು. ಇನ್ನು ಪಂಜಾಬ್ನ ಸುನಿಲ್ ಜಾಖಡ್, ಪಂಜಾಬ್ Congress ಅಧ್ಯಕ್ಷರಾಗಿದ್ದ ಸುನಿಲ್ ಜಾಖಡ್ ಅವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಕ್ಷವನ್ನ ತೊರೆದ್ರು. ಅಂದಿನ ಪಂಜಾಬ್ ಸಿಎಂ ಚರಣಜಿತ್ ಸಿಂಗ್ ಚನ್ನಿ ಅವರನ್ನ ಟೀಕೆ ಮಾಡಿದ ಮೇಲೆ ಪಕ್ಷದಿಂದ ಹೊರಬಂದ್ರು. ನಂತರ ಅವರು ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆಯಾದ್ರು. ಪಕ್ಷ ಅವರನ್ನ ಕಳೆದ ಜುಲೈ ತಿಂಗಳಲ್ಲಿ ಪಂಜಾಬ್ BJP ಅಧ್ಯಕ್ಷರನ್ನಾಗಿ ನೇಮಕ ಮಾಡಿತು. ಇನ್ನು ಉತ್ತರ ಪ್ರದೇಶದ ಆರ್ ಪಿ ಎನ್ ಸಿಂಗ್, ಉತ್ತರ ಪ್ರದೇಶದ ರಾಜಕಾರಣದಲ್ಲಿ ಪ್ರಿಯಾಂಕಾ ಗಾಂಧಿ ತಮ್ಮನ್ನ ನಿರ್ಲಕ್ಷಿಸಿದ್ರು ಅನ್ನೋ ಕಾರಣಕ್ಕೆ ಆರ್ ಪಿ ಎನ್ ಸಿಂಗ್ ಅವರು Congress ಪಕ್ಷಕ್ಕೆ ಎರಡ್ ಸಾವಿರದ ಇಪ್ಪತ್ತೆರಡರ ಜನವರಿ ತಿಂಗಳಲ್ಲಿ ಗುಡ್ ಬೈ ಹೇಳಿದ್ರು. ಉತ್ತರ ಪ್ರದೇಶ ಚುನಾವಣೆಗಿಂತ ಮುಂಚೆ ಪಕ್ಷವನ್ನ ತೊರೆದ Congress ನ ಪ್ರಮುಖ ನಾಯಕರು ಇವರಾಗಿದ್ರು. ಹಿಂದುಳಿದ ವರ್ಗದ ಪ್ರಮುಖ ನಾಯಕರಾಗಿರೋ ಆರ್ ಪಿ ಎನ್ ಸಿಂಗ್ ಅವರನ್ನ ಪ್ರಿಯಾಂಕಾ ಗಾಂಧಿ ಪ್ರಚಾರದ ವೇಳೆ ನೆಗ್ಲೆಕ್ಟ್ ಮಾಡಿದ್ರು ಅಂತ ಹೇಳಲಾಗ್ತಿದೆ. ಇನ್ನು ಮಧ್ಯಪ್ರದೇಶದ Jyothiraditya sindhya, Rahul Gandhi ಅವರ ಆಪ್ತ ಬಳಗದ ಪ್ರಮುಖ ಸದಸ್ಯರು ಅನ್ನಿಸ್ಕೊಂಡಿದ್ದ Jyothiraditya sindhya ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲೇ Congress ಪಕ್ಷವನ್ನ ಬಿಟ್ಟು BJP ಗೆ ಸೇರ್ಪಡೆಯಾದ್ರು. ಅಷ್ಟೇ ಅಲ್ಲ, ತಮ್ಮೊಂದಿಗೆ ಇಪ್ಪತ್ತಕ್ಕೂ ಅಧಿಕ ಶಾಸಕರನ್ನ ಕರೆದುಕೊಂಡು ಹೋದ್ರು. ಪರಿಣಾಮ ಕಮಲ್ನಾಥ್ ಸರ್ಕಾರ ಪತನ ಆಯಿತು. ಹಾಗೆ ಶಿವರಾಜ್ ಸಿಂಗ್ ಚೌಹಾಣ್ ಮತ್ತೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಆಗೋದಕ್ಕೂ ಕಾರಣ ಆಯಿತು. Jyothiraditya sindhya ಅವರು ಮಾಧವರಾವ್ ಸಿಂಧ್ಯಾ ಅವರ ಪುತ್ರ. ಇನ್ನು ಉತ್ತರ ಪ್ರದೇಶದ ಜಿತಿನ್ ಪ್ರಸಾದ್, ಉತ್ತರ ಪ್ರದೇಶದಲ್ಲಿ Congress ಪಕ್ಷಕ್ಕೆ ಬ್ರಾಹ್ಮಣ ಸಮುದಾಯದ ಪ್ರಮುಖ ನಾಯಕರಾಗಿದ್ರು ಇವರು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ Congress ಬಿಟ್ಟ ಜಿತಿನ್ ಪ್ರಸಾದ್ ಅವರು BJP ಗೆ ಸೇರ್ಪಡೆಯಾದ್ರು. BJP ಮಾತ್ರ ನಿಜವಾದ ರಾಜಕೀಯ ಪಕ್ಷವಾಗಿದೆ, ಅದು ಮಾತ್ರವೇ ರಾಷ್ಟ್ರೀಯ ಪಕ್ಷವಾಗಿದ್ದು ಉಳಿದೆಲ್ಲಾ ಪಾರ್ಟಿಗಳು ಪ್ರಾದೇಶಿಕ ಪಕ್ಷಗಳು ಅನ್ನೋ ಹೇಳಿಕೆ ಕೊಟ್ಟಿದ್ರು. ಹಾಗೆ ತಮ್ಮ ನಿರ್ಧಾರವನ್ನ ಸಮರ್ಥನೆ ಕೂಡ ಮಾಡ್ಕೊಂಡಿದ್ರು. ಇನ್ನು ಗುಜರಾತ್ನ ಅಲ್ಫೇಶ್ ಠಾಕೂರ್, Congress ನ ಮಾಜಿ ಶಾಸಕ ಅಲ್ಫೇಶ್ ಠಾಕೂರ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ Congress ಅನ್ನ ಬಿಟ್ಟಿದ್ದು. ರಾಜ್ಯಸಭೆಗಾಗಿ ನಡೆದ ಬೈ ಎಲೆಕ್ಷನ್ನಲ್ಲಿ ಅವರು ಪಕ್ಷದ ಅಭ್ಯರ್ಥಿಯ ವಿರುದ್ಧ ಮತ ಚಲಾಯಿಸಿದ್ರು. ರಾಜೀನಾಮೆ ನೀಡಿದ ಮಾರನೇ ದಿನವೇ ಅವರು ಭಾರತೀಯ ಜನತಾ ಪಕ್ಷವನ್ನ ಸೇರ್ಪಡೆಯಾದ್ರು. ರಾಧಾಪುರ ಕ್ಷೇತ್ರದ ಉಪಚುನಾವಣೆಯಲ್ಲಿ ಸ್ಪರ್ಧಿಸಿ ಸೋಲ್ತಾರೆ. ಕಳೆದ ವರ್ಷ ನಡೆದ ಚುನಾವಣೆಯಲ್ಲಿ ಅವರು ಗಾಂಧಿನಗರ ದಕ್ಷಿಣ ಕ್ಷೇತ್ರದಿಂದ ಗೆಲುವು ಕಂಡ್ರು. ಇನ್ನು ಅಪೂರ್ವ ಕುಮಾರ್, ಅಸ್ಸಾಂನ ಹಿರಿಯ Congress ನಾಯಕ, ಅಸ್ಸಾಂ Congress ಪ್ರಧಾನ ಕಾರ್ಯದರ್ಶಿ ಹಾಗೆ ಮುಖ್ಯ ವಕ್ತಾರರಾಗಿದ್ದ ಅಪೂರ್ವ ಕುಮಾರ್ ಭಟ್ಟಾಚಾರ್ಜಿ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. Congress ಪಕ್ಷದಲ್ಲಿ ದೂರದೃಷ್ಟಿಯ ಕೊರತೆ ಕಾಣಿಸ್ತಾ ಇದೆ. Congress ಕಾರ್ಯಕರ್ತರು ಕಠಿಣ ಪರಿಶ್ರಮ ಪಡ್ತಾ ಇದ್ದಾರೆ, ಆದರೆ ಅವರನ್ನ ಗುರುತಿಸೋ ಕೆಲಸ ಆಗ್ತಾ ಇಲ್ಲ.
ಒಡೆದು ಆಳೋ ನೀತಿಯಲ್ಲೇ ರಾಜಕಾರಣ ಮಾಡ್ತಾ ಇದೆ. ಜನಸಾಮಾನ್ಯರ ಪರ ಧ್ವನಿ ಎತ್ತಿ ಅವರಿಗಾಗಿ ನೀತಿಗಳನ್ನ ರಚಿಸೋ ಕಾರ್ಯದಲ್ಲಿ Congress ಫೇಲ್ಯೂರ್ ಆಗ್ತಾ ಇದೆ. ಅದ್ರ ಬಗ್ಗೆ ಕೆಲಸವನ್ನೇ ಮಾಡ್ತಾ ಇಲ್ಲ. ಪಕ್ಷದ ಏಳಿಗೆ ಒಗ್ಗಟ್ಟಾದ ಪರಿಶ್ರಮ ಇಲ್ಲ. Congress ಪ್ರತಿ ಕ್ಷೇತ್ರದಲ್ಲೂ ಗಂಭೀರವಾಗಿ ಆಲೋಚನೆ ಮಾಡೋದ್ರಲ್ಲಿ ಹಿಂದೆ ಬಿದ್ದಿದೆ ಅಂತ ಅಪೂರ್ವ ಕುಮಾರ್ ಭಟ್ಟಾಚಾರ್ಜಿ ಅವರು ಹೇಳಿಕೆಯನ್ನ ಕೊಟ್ರು. Congress ನ ಹಿರಿಯ ನಾಯಕ ಎ ಕೆ ಆಂಟನಿ ಅವರ ಪುತ್ರ ಅನಿಲ್ ಆಂಟನಿ ಅವರು ಕಳೆದ ವರ್ಷ ಜನವರಿಯಲ್ಲಿ Congress ತೊರೆದು ನಂತರ BJP ಗೆ ಸೇರ್ಪಡೆಯಾದರು. ಪ್ರಧಾನಿ ಮೋದಿಯವರು ಭಾರತವನ್ನ ಮುಂಚೂಣಿಗೆ ತರ್ತಾ ಇದ್ದಾರೆ ಅನ್ನೋ ಮಾತನ್ನ ಕೂಡ ಆಡಿದ್ರು. ಹೀಗೆ Congress ನ ಅನೇಕ ಪ್ರಮುಖ ನಾಯಕರೇ, ಹಿರಿಯ ನಾಯಕರೇ Congress ಅನ್ನ ತೊರಿತಾ ಇದ್ದಾರೆ. ಹಾಗೆ Congress ಬಿಟ್ಟು BJP ಗೆ ಕೆಲವರು ಸೇರ್ಪಡೆಯಾದ್ರೆ ಇನ್ ಕೆಲವರು ಸ್ವತಂತ್ರ ಪಕ್ಷವನ್ನ ಕಟ್ಟೋ ಇರಾದೆಯಲ್ಲಿದ್ದಾರೆ, ಇನ್ ಕೆಲವರು ಬೇರೆ ಬೇರೆ ಪಕ್ಷಗಳಿಗೂ ಕೂಡ ಹೋಗ್ತಾ ಇದ್ದಾರೆ. ಒಟ್ಟಾರೆ Congress ಕರಗ್ತಾ ಇದೆಯಾ? Congress ನ ಕೆಲವೊಂದು ನೀತಿಗಳು ಹಿರಿಯ ನಾಯಕರಿಗೆ ಬೇಸರ ತರುವಂತೆ ಮಾಡ್ತಾ ಇದೆ ಅಂದ್ರೆ ನಿಜಕ್ಕೂ Congress ಇದನ್ನ ಸುಧಾರಿಸಲೇಬೇಕಾಗಿದೆ.